ಬೇಕು ವಿದ್ಯಾರ್ಥಿಗಳಿಗೆ ಶೀಘ್ರವಾಗಿ ಬೆಡ್ಗಳನ್ನು ಕೊಡಲೇಬೇಕು. ಬಂದ್ ಮಾಡಿರ್ತಕ್ಕಂಥ ಗ್ರಂಥಾಲಯ ಓಪನ್ ಮಾಡಲೇಬೇಕು. ವಿದ್ಯಾರ್ಥಿ ಅನುಕೂಲ ಅನುಕೂಲಕ್ಕಾಗಿ ಕಂಪ್ಯೂಟರ್ ಲ್ಯಾಬ್ ಅನ್ನು ಓಪನ್ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ರಕ್ಷಣೆಗಾಗಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಬಸವರಾಜರೇ, ನೀವು ಎಸ್ ಎಫ್ ಐ ಅಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡಿಕೊಂಡು ವಿದ್ಯಾರ್ಥಿ ಜೀವನದ ಜೊತೆಗೆ ವಿದ್ಯಾರ್ಥಿಗಳ ಒಂದು ನ್ಯಾಯ ಕೊಡಿಸುವಲ್ಲಿ ಸಾಕಷ್ಟು ಹೋರಾಟ ಮಾಡ್ಕೊಂತ ಬಂದಂಥವ್ರು. ಇವತ್ತು ಏನ್ ಸಮಸ್ಯೆ ಆಗಿದೆ ಇಲ್ಲಿ ಈ ಹಾಸ್ಟೆಲ್ ಇಂದ?
ಸರ್, ನನ್ನ ಹೆಸರು ಬಸವರಾಜ್ ಅಂತ, ಎಸ್ ಎಫ್ ಐ ವಿದ್ಯಾರ್ಥಿ ಸಂಘದ ಜಿಲ್ಲಾಧ್ಯಕ್ಷರು. ಇಲ್ಲಿ ನಾನು ನೋಡ್ತಾ ಬಂದ ಸುಮಾರು ಇದು ನಗರದ ಊರು ಹೊರಲ್ಲಿರ್ತಕ್ಕಂಥ ಹಾಸ್ಟೆಲ್. ಇದಕ್ಕೆ ಸಮಾಜ ಕಲ್ಯಾಣಕ್ಕೆ ವ್ಯಾಪ್ತಿ ಬರ್ತಕ್ಕಂಥ ನಂಬರ್ ಟೂ ಹಾಸ್ಟೆಲ್ ಇದೆ. ಈ ಹಾಸ್ಟೆಲ್ನಲ್ಲಿ ಸುಸಜ್ಜಿತವಾದ ಗ್ರಂಥಾಲಯ, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬು ಸೇರಿದಂತೆ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ವ್ಯವಸ್ಥೆ ಇತ್ತು. ಆದರೆ ಈ ಮೂರ್ನಾಲ್ಕು ವಾರ್ಡನ್ಗಳು ಚೇಂಜ್ ಆಗಿದ್ದರಿಂದ ಇಲ್ಲಿ ತಾಲೂಕು ಅಧಿಕಾರಿಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ. ತಾಲೂಕು ಅಧಿಕಾರಿಗಳು ವಿದ್ಯಾರ್ಥಿಗಳು ಬಂದು ಸಭೆ ಮಾಡಿದಾರೆ, ಸಮಸ್ಯೆಗಳು ಸರಿಪಡಿಸಂತೇಳಿ ಯಾವುದೇ ಥರದ ಸಮಸ್ಯೆಗಳನ್ನು ಸರಿಪಡಿಸಿಲ್ಲ. ಇಲ್ಲಿ ಕಂಪ್ಯೂಟರ್ ಲ್ಯಾಬಲ್ಲಿ ಇರ್ತಕ್ಕಂತಹ ಸುಮಾರು ನೂರಾರು ಚೇರ್ಗಳು ಇಲಾಖೆ ಬಿಲ್ ಆಗಿದ್ದಾವೆ. ಆ ಚೇರ್ಗಳಿದ್ವು, ಆ ಚೇರ್ಗಳನ್ನ ಯಾರು ಮಾರ್ಕೊಂಡು ತಿಂದ್ರು ಅಂತಕ್ಕಂಥ ನಮಗೊಂದು ಎಕ್ಸ್ಟ್ರಾ ಪ್ರಶ್ನೆ ಕಾಡ್ತದೆ. ಅದು ಸಮಗ್ರ ತನಿಖೆ ಆಗ್ಬೇಕಂತಕ್ಕಂಥದ್ದು. ಆಮೇಲೆ ಡೋರ್ಗಳು, ಆಮೇಲೆ ಶೌಚಾಲಯಗಳು, ಯಾವುದೇ ಥರದ್ದು ಒಂದು ಸೌಲಭ್ಯ ಇಲ್ಲ. ಕೇಳಿದ್ರೆ ಮಕ್ಕಳು ಮುರಿದಾರಂತ ಮಕ್ಕಳ ಮೇಲೆ ಹೇಳ್ತಕ್ಕಂಥದ್ದು. ಇಲ್ಲಿ ಸಿ ಸಿ ಕ್ಯಾಮ್ರಾಗಳು ಸುಮಾರು ನೂರಾರು ಇರ್ತಕ್ಕಂಥ ದಲಿತ ವಿದ್ಯಾರ್ಥಿಗಳು, ಹಿಂದುಳಿದ ವಿದ್ಯಾರ್ಥಿಗಳಿದ್ರೆ ಆದರೆ ಯಾವುದೇ ಸಿ ಸಿ ಕ್ಯಾಮ್ರಾ ಇಲ್ಲಿ ಊರು ಹೊಲದಲ್ಲಿ ವಿದ್ಯಾರ್ಥಿ ಏನು ತೊಂದರೆ ಇದೆ, ಯಾರು ಹೊಣೆ ಅಂತ. ಸುಮಾರು ನಾಲ್ಕೈದು ತಿಂಗಳಾಯ್ತು ಬೆಡ್ಗಳು ಬಂದವೆ. ಮಕ್ಕಳು ಇವತ್ತು ದಲಿತ ವಿದ್ಯಾರ್ಥಿಗಳಿಗೆ ಬೆಡ್ಗಳನ್ನು ಕೊಡಲಿಕ್ಕೆ ಇವತ್ತು ಸರ್ಕಾರ ಮುಂದಾಗ್ತಿಲ್ಲ. ಇಲ್ಲಿರ್ತಕ್ಕಂಥ ತಾಲೂಕು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಬಂದು ಇದು ವಿದ್ಯಾರ್ಥಿಗಳ ಸಮಸ್ಯೆಗಳು ಆಲ್ತಿಲ್ಲ. ಮೂರ್ನಾಲ್ಕು ವಾರ್ಡನ್ಗಳು ಬದಲಾವಣೆ ಆಗ್ತಾರೆ ಹೊರತು ನಮ್ಮ ವ್ಯವಸ್ಥೆ ಬದಲಾವಣೆ ಆಗ್ತಾ ಇಲ್ಲ. ನಮಗೆ ವಾರ್ಡನ್ ಬದಲಾವಣೆ ಆಗೋದಲ್ಲ, ಇವತ್ತು ವ್ಯವಸ್ಥೆ ಬದಲಾವಣೆ ಆಗಬೇಕು. ನಮ್ಗೆ ಇರ್ತಕ್ಕಂಥ ಇಲ್ಲಿ ಮಕ್ಕಳು ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿ ನಡೀತಾರೆ. ಅವ್ರ ಮಕ್ಕಳಿಗೆ ಊಟ, ವಸತಿ ಮತ್ತು ಇರ್ತಕ್ಕಂಥ ಎಲ್ಲ ಮೂಲಭೂತ ಸೌಲಭ್ಯ ಕೊಡಬೇಕು. ಸಂಪೂರ್ಣ ಇಲ್ಲೊಂದು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಇದು ಹಗರಣ ಆಗಿದೆ. ಆ ಮೂಲಕ ಇವತ್ತು ಇರ್ತಕ್ಕಂಥ ವಸ್ತುಗಳನ್ನ ವಿದ್ಯಾರ್ಥಿಗಳ ಮೇಲೆ ಹೇಳಿ ಅವ್ರುಗಳು ಮಾರ್ಕೊಂತ ತಿಂತಕ್ಕಂಥದ್ರಲ್ಲಿ ಸ್ಪಷ್ಟವಾಗಿದೆ ಸರ್. ಇದು ಸಮಗ್ರ ತನಿಖೆ ಆಗುತ್ತೆ.
ಸರಿ, ಈ ಹಾಸ್ಟೆಲ್ ಒಂದಿಗೆ ಜಿಲ್ಲೆಯಲ್ಲಿ ಸಾಕಷ್ಟು ಹಾಸ್ಟೆಲ್ಗಳು ಇವೆ.
ಹೌದು ಸರ್.
ಅವು ಅಲ್ಲಿ ಹೇಗಿದೆ ಪರಿಸ್ಥಿತಿ ಅಂತ?
ಅದೇ ಸರ್, ಇದರದ್ದೇ ಇಷ್ಟು ನೋಡ್ಲಿಕ್ಕೆ ಇದು ಇಲ್ಲಿರ್ತಕ್ಕಂಥ ಇದು ಮೇನ್ ರೋಡ್, ಜಿ ಒಂದು ಜಿಲ್ಲಾಧಿಕಾರಿ ಹೋಗತಕ್ಕಂಥ ಮೇನ್ ರೋಡೇ ಹಾಸ್ಟೆಲ್ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ಜಿಲ್ಲೆಯಲ್ಲಿ ಇದಕ್ಕಿಂತ ಸಾಕಷ್ಟು ಲೂಟಿ ಹೊಡಿತಕ್ಕಂಥ ಅಧಿಕಾರಿಗಳು ಇದೆ ಅಂತಕ್ಕಂಥ ಮತ್ತು ವಿದ್ಯಾರ್ಥಿಗಳು ಬಹಳಷ್ಟು ಅನ್ಯಾಯಕ್ಕೊಳಗಾಗಿದ್ದಾರೆ. ಯಾಕಂದ್ರೆ ವಿದ್ಯಾರ್ಥಿಗಳ ಸೌಲಭ್ಯಗಳಿಂದ ಇವತ್ತು ವಂಚನೆ ಮಾಡ್ತಕ್ಕಂಥ ಅಧಿಕಾರಿಗಳು ಇರುವಾಗ ಮತ್ತು ವಿದ್ಯಾರ್ಥಿಗಳು ಸರಿಯಾಗಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಅಧಿಕಾರಿಗಳು ಸಭೆ ಮಾಡ್ತಾ ಇಲ್ಲ. ಇವತ್ತು ಸಭೆ ಮಾಡ್ಲಿಕ್ಕೆ ಇವತ್ತು ಸಮಸ್ಯೆಗಳನ್ನ ಪರಿಶೀಲನೆ ಮಾಡ್ಲಿಕ್ಕೆ ಇದು ಇಷ್ಟೆಲ್ಲ ಅನ್ಯಾಯ ಆಗಲಿಕ್ಕೆ ನೇರ ಕಾರಣ ಇವತ್ತು ತಾಲೂಕು ಅಧಿಕಾರಿ.
ಇವತ್ತೇ ನೀವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ.
ಹಾಸ್ಟೆಲ್ ಬಗ್ಗೆ ನಾನು Anjaneya second P U C arts ಮಾಡಿದ್ದೇನೆ. ಹಾಸ್ಟೆಲ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯ ಬಾಲಕರು ಹಾವೇರಿ ನಂಬರ್ ಟು. ಇಲ್ಲಿ ಆಸ ಹಾಸ್ಟೆಲ್ ಸೌಲಭ್ಯ ಇಲ್ಲ, ಯಾವುದು ಬೆಡ್ ಇಲ್ಲ, ಮತ್ತು ಶೌಚಾಲಯಗಳು ಸ್ವಚ್ಛತೆ ಇಲ್ಲ, ಬಾಗಿಲು ಇಲ್ಲ, ಮತ್ತು ಗ್ರಂಥಾಲಯದಲ್ಲಿ ಬುಕ್ಸ್ ಇಲ್ಲ, ಮತ್ತು ಚೇರುಗಳು ವ್ಯವಸ್ಥೆ ಇಲ್ಲ.
ಕಂಪ್ಯೂಟರ್ ಲ್ಯಾಬ್ನಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ. ಅಲ್ಲಿ ರಿಪೇರಿ ಇದ್ದಾವೆ, ಮಾಡಿಸ್ತೀವಿ ಅಂತ ಹೇಳ್ತಾರೆ, ಏನೂ ಮಾಡಿಸ್ಕೊಡೋದಿಲ್ಲ. ಹಾಸ್ಟೆಲ್ ವಾತಾವರಣವನ್ನು ಸರಿ ಇಲ್ಲ, ಗ್ರೌಂಡು ಕ್ಲೀನ್ ಇಲ್ಲ, ಮತ್ತು ಸ್ಪೋರ್ಟ್ಸ್ ಸಾಮಾನು ಕೊಡೋದಿಲ್ಲ ಹಾಸ್ಟೆಲ್ನಲ್ಲಿ.
ಎಷ್ಟು ಎಷ್ಟು ದಿನದಿಂದ ಈ ಥರ ಆಗ್ತಾ ಇದೆ?
ಇಷ್ಟು ಈ ನಾ ಮೂರು ನಾಲ್ಕು ತಿಂಗಳಾಯ್ತು ಸರ್.
ಸರಿಯಾಗಿ ಊಟ ಮತ್ತೆ ಸರಿಯಾದ ಶುಚಿತ್ವ, ಸರಿಯಾದ ಒಂದು ನಿಮಗೆ ಸೌಲಭ್ಯ ಕೊಡುವಲ್ಲಿ ಏನೇನು ಅವ್ರಿಗೆ ಸ್ಪಂದಿಸ್ತಾ, ಅವ್ರ ಗಮನಕ್ಕೆ ತಂದಿದ್ರ ಇವೆಲ್ಲ ವಿಚಾರವಾಗಿ?
ತಂದಿದ್ವಿ ಸರ್, ಅವರು ಏನು ಮಾಡಿಲ್ಲ ಇನ್ನು. ಆದರೂ ಬೆಡ್ ಕೊಟ್ಟು ಎಲ್ಲ ಸೌಲಭ್ಯ ಕೊಡ್ತೇವೆ ಅಂತಾರೆ, ಇನ್ನು ಆದರೂ ಏನು ಬಂದಿಲ್ಲ ಇಲ್ಲಿ.
ಯಾರು ಬಂದು ನಿಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ?
ಯಾರು ಬಂದಿಲ್ಲ. ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ, ಮತ್ತೇನು ಕೊಟ್ಟಿಲ್ಲ ಇಲ್ಲಿ.
ಈಗ ಮುಂದೆ ಏನ್ ಮಾಡ್ತೀರಿ?
ಅದೇ ಕೊಡೋ ತನಕ ಹೋರಾಟ ಮಾಡ್ತೀವಿ ಸರ್.
Thank you.
Kumar ಅಂತೇಳಿ ರಾಜ್ಯ ಹಾಸ್ಟೆಲ್ ಸಮಾ ಸಂಚಾಲಕರು. ಸುಮಾರು ಸಲ ನಾವು ಈ ಎಲ್ಲ ಹಾಸ್ಟೆಲ್ಗಳಿಗೆ ಹೋಗಿ ಎಲ್ಲ ಅವ್ರದ್ದು ಏನಂತ ಒಂದು ಟೀಮ್ ಅಂತ ಮಾಡಿಕೊಂಡು ಮತ್ತು ಅವ್ರ ಸಮಸ್ಯೆ ಏನಿದೆ ಒಂದು ಪಟ್ಟಿ ಮಾಡಿಕೊಂಡು ಆ ಸಮಸ್ಯೆ ಬಗೆಹರಿಸುವಂಥ ಕೆಲಸ ಮಾಡ್ತಿರೋದು. ಮತ್ತು ಈ ಹಾಸ್ಟೆಲಲ್ಲಿ ಕೂಡ ಸುಮಾರು ಸಲ ಬಂದು ಸುಮಾರು ಸಲ ನಮಗೆ ಕಂಪ್ಲೇಂಟ್ ಅಂತ ಹೇಳಿದರು, ಈ ಥರ ಸಮಸ್ಯೆ ಆಗಿದೆ, ಸಮಸ್ಯೆನ ಬಗೆಹರಿಸ್ಕೊಡಿ, ನಿಮ್ಮ ಪ್ರತಿ ಪ್ರತಿ ಸಲ ಬರ್ತೀರಾ ಸಂಘ ಸಂಘಟನೆ ಕಡೆಯಿಂದ ಸಮಸ್ಯೆಗಳು ಬಗೆಹರಿಸಿದ್ದೀರ ಮೊದಲಿಗೆಲ್ಲ. ಬಟ್ ಈ ಸಲನೂ ಕೂಡ ಬೆಡ್ ವ್ಯವಸ್ಥೆ ಇಲ್ಲ, ಮತ್ತು ಒಂದು ಬಾತ್ರೂಮಲ್ಲಿ ಒಂದು ಜಗ್ ಕೂಡ ಇಲ್ಲ. ಬರೀ ಒಂದು ಹಾಸ್ಟ್ಲಿಗೆ ಎರಡು ಬಕೆಟ್ ಅಂತಂದರೆ ನಾವು ಯಾವ ಥರ ಯೂಸ್ ಮಾಡಬೇಕಾಗಿರೋದು? ಹಿಂದ್ಗಡೆ ನೋಡಿದರೆ ಗೋಧಿ ಅಂತ ಒಣಗಿಸಿರ್ತಾರೆ, ಅಲ್ಲಿ ಎಲ್ಲ ಸ್ವಚ್ಛತೆ ಇಲ್ಲದೆ ಪ್ಲೇಸ್ ಮೇಲೆ ಒಣಗಿಸಿರ್ತಾರೆ, ಅದೊಂದಾಗಿರಲಿ. ಮತ್ತು ಕರೆಕ್ಟಾಗಿ ಬೆಡ್ ವ್ಯವಸ್ಥೆ ಇಲ್ಲ, ಕಂಪ್ಯೂಟರ್ ವ್ಯವಸ್ಥೆ ಇಲ್ಲ, ಮತ್ತು ಗ್ರಂಥಾಲಯ ಕೂಡ ಇಲ್ದಂಗೆ ಈ ಹಾಸ್ಟೆಲ್ ಆಗಿದೆ. ಮತ್ತು ಸುಮಾರು ಸಲ ಒಬ್ಬರೇ ವಾರ್ಡನ್ ಇದ್ದಿದ್ದರೆ ಇವೆಲ್ಲ ಸಮಸ್ಯೆ ಆಗ್ತಿದ್ದಿಲ್ಲ. ಸುಮಾರು ಚೇಂಜ್ ಆಗ್ತಾ ಆಗ್ತಾ ವರ್ಷಕ್ಕೆ ನಾಲ್ಕೈದು ವಾರ್ಡನ್ ಚೇಂಜ್ ಆಗೋದು ಆಗೋದ್ರಿಂದ ಇವೆಲ್ಲ ತುಂಬ ಬರ್ತಾ ಬರ್ತಾ ಸಮಸ್ಯೆ ಆಗ್ತಿರೋದು. ಹಾಗಾಗಿ ನಾವು ಧರಣಿ ಅಂತ ಕೂತ್ಕೊಂಡಿದ್ದೇವೆ. ಮತ್ತು ಕರೆಕ್ಟ್ ಕ್ರಮಕ್ಕಾಗಿ ಈ ಸಮಸ್ಯೆನ ಇಲ್ಲೇ ಬಗೆಹರಿಸಿದ್ರೆ ಓಕೆ, ಇಲ್ಲ ಅಂತಂದರೆ ನಾವು ನಮಗೆ ನ್ಯಾಯ ಸಿಗೋವರೆಗೂ ನಾವು ಧರಣಿ ಕೂತ್ಕೊಂಡು ಈ ಸಮಸ್ಯೆ ಬಗೆಹರಿಯೋವರೆಗೂ ನಾವು ಬಿಡೋದಿಲ್ಲ. ಹಾಗಾಗಿ ಧನ್ಯವಾದ.
ಬೇಕು ಹಾಸ್ಟೆಲ್ ಮೂಲಭೂತ ಸೌಲಭ್ಯ ಕೊಡಲೇಬೇಕು. ಹಾಸ್ಟೆಲ್ಗೆ ಮೂಲಭೂತ ಸೌಲಭ್ಯ ಕೊಡಲೇಬೇಕು. ಪ್ರತಿಯೊಂದು ಸ್ಥಳಕ್ಕೆ ಸಮಾಜ ಜಿಲ್ಲಾಧಿಕಾರಿಗಳು ಬರಲೇಬೇಕು. ಪ್ರತಿಯೊಂದು ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ
ನಿಮ್ಮ ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳು ನೀವು ಸೌಲಭ್ಯ ಕೊಟ್ಟಿಲ್ಲ ಅಥವಾ ಸರಿಯಾದ ಸೌಲಭ್ಯ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಆರೋಪಿಸಿ ಈಗ ಪ್ರತಿಭಟನೆ ಕೂತ್ಕೊಂಡಿದ್ದಾರೆ ಸರ್. ಏನ್ ಸರ್ ವಿಷಯ ಇದು?
ಸರ್, ನಾನು ಹನುಮಂತಪ್ಪ ಪರಮಪ್ಪ ಆಲ್ಕಟ್ಟೆ ಅಂತ ಸರ್. ಈಗ ಎರಡು ತಿಂಗಳಾಯ್ತು ಸರ್ ನಾವು ವಾರ್ಡನ್ ಆಗಿ ಬಂದು. ಇಲ್ಲಿ ಮೂಲಭೂತ ಸೌಕರ್ಯಕ್ಕೆ ಕೆಲವೊಂದು ಲ್ಯಾಬ್ ಗೀಬು ವಿದ್ಯಾರ್ಥಿಗಳು ಮುರಿದಾರೋ ಯಾರು ಮುರಿದಾರೋ ಮೊದಲು ಹಾಳಾಗಿದ್ವಿ ಸರ್. ಅದನ್ನು ಮಾಡೋಕೆ ಮೇಲಧಿಕಾರಿಗಳಿಗೆ ಹೇಳಿದ್ದೀವಿ ಸರ್. ಬೆಡ್ಡು ಹಾಳಾಗಿದ್ವು ಸರ್. ಬೆಡ್ಡು ಕೆಲವೊಂದು ಅರವತ್ತು ಬೇರೆ ಕಡೆಯಿಂದ ತರಿಸಿದ್ದೇವೆ ಸರ್ ನಾವು. ಕೊಡಾಕಂದ್ರೆ ಆ ಮಕ್ಕಳಿಗೆ ಮೂರು ವರ್ಷರ ಅನುಕೂಲ ಆಗಲಿ ಅಂತ ನೀವು ಬರೆದು ಕೊಡ್ರಿಪ್ಪ, ಜವಾಬ್ದಾರಿ ತಗೋರಿ ಅಂದ್ರೆ ಕೆಲವೊಂದು ಮಂದಿ ಬರೆದು ಕೊಟ್ಟರು, ಇನ್ನೊಂದು ಕೆಲವೊಂದು ಮಂದಿ ಬರೆದು ಕೊಟ್ಟಿಲ್ಲ ಸರ್. ಅದಕ್ಕಾಗಿ ಕೊಟ್ಟಿದ್ವಿ, ಕೊಡ್ತಾ ಇದ್ದೀವಿ, ಕೊಟ್ಟು ಕೊಟ್ಟಿಲ್ಲ ಸರ್, ಹಂಗೆ ಇದ್ದಾವೆ ಸರ್.
ಸರಿ, ವಿದ್ಯಾರ್ಥಿಗಳು ಬೆಡ್ ಕೊಟ್ಟ ಮೇಲೆ ವಿದ್ಯಾರ್ಥಿಗಳಿಂದ ಬರ್ಸಬೇಕಂತ ಏನಾದರೂ ನಿಯಮ ಇದೆಯಾ
ಇಲ್ಲ ಸರ್, ನಾವು ಅವ್ರಿಗೆ ಸದುಪಯೋಗ ತಗೋರ್ಲಿ ಅನ್ನೋದಕ್ಕೆ ಮಾಡಿದ್ದೀವಿ ಸರ್, ಅಷ್ಟೇ ಹೇಳಿದ್ವಿ ಸರ್ ನಾವು ಅವ್ರಿಗೆ. ನಮ್ಮ ಮೇಲಧಿಕಾರಿಗಳು ಕೊಟ್ಬಿಡಪ್ಪ ನೀನು ಅಂತ ಹೇಳಿದ್ರು ಸರ್ ನಮ್ಗೆ. ಆದರೆ ಈ ಈ ವಾರದಾಗ ಕೊಡ್ತಾ ಇದ್ದೀವಿ ಸರ್.
ಸರ್? ಈಗಾಗಲೇ ಅವರು ಅವ್ರು ಕೇಳ್ತಾ ಇರೋ ಕೊರತೆಗಳು ಮತ್ತು ಆರೋಪಗಳಿಗೆ ಸೊ ಯಾವ ಎಷ್ಟು ದಿನದಲ್ಲಿ ಇದು ಸಮಸ್ಯೆ ಬಗೆಹರಿಬೋದು ಅಥವಾ ಏನು ಮುಂದೆ ಏನು ಕ್ರಮ ಇದೆ?
ಸರ್, ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿದ್ದೀವಿ ಸರ್, ಆದಷ್ಟು ಬೇಗನೆ ಮಾಡ್ತಾ ಇದ್ದೇವೆ, ಸಿ ಸಿ ಕ್ಯಾಮ್ರಾ ಹಾಕಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಸರ್. ಅವ್ರು ಬಂದು ನೋಡ್ಕೊಂಡು ಹೋಗಿ ಹೋಗಿದ್ದಾರೆ ಸರ್ ಸಿ ಸಿ ಕ್ಯಾಮ್ರಾ ಅಳವಡ್ಸೋಕು. ಈಗ ಇನ್ನು ಎರಡು ಮೂರು ದಿವಸದಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸ್ತಾರೆ ಸರ್.